Nayana Bhargava news ಮುಖ್ಯಾಂಶಗಳು. ಪುರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಯಲ್ಲಪ್ಪ ನಾಯಕ್ ಮಕ್ಕಳ ಅವಿರೋಧ ಆಯ್ಕೆ. ಪಟ್ಟಣದ ಅಭಿವೃದ್ಧಿಗೆ ಮತ್ತು ಸ್ವಚ್ಛತೆಗೆ ಆದ್ಯತೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಪುರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಸದಸ್ಯ ಯಲ್ಲಪ್ಪ ನಾಯಕ್ ಮಕ್ಕಳ್ ಆಯ್ಕೆಯಾಗಿದ್ದಾರೆ. ಗುರುವಾರ ಪುರಸಭೆಯಲ್ಲಿ ನಡೆದ ಚುನಾವಣೆ ಪ್ರಕ್ರಿಯೆಯಲ್ಲಿ 9 ಸದಸ್ಯರ ಒಳಗೊಂಡ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಯಲ್ಲಪ್ಪ ನಾಯಕ್ ಮಕ್ಕಳ್ ಒಬ್ಬರೇ ನಾಮಪತ್ರವನ್ನು ಸಲ್ಲಿಸಿದ್ದರು. ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಯಲ್ಲಪ್ಪ ನಾಯಕ್ ಮಕ್ಕಳ್ ಅವರನ್ನ ಅವಿರೋಧವಾಗಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರನ್ನಾಗಿ ಘೋಷಣೆಯನ್ನ ಚುನಾವಣಾ ಅಧಿಕಾರಿ, ಪುರಸಭೆಯ ಮುಖ್ಯಾಧಿಕಾರಿಯೂ ಆಗಿರುವ ಮಲ್ಲನಗೌಡ ಬಿರಾದರ್ ಘೋಷಣೆ ಮಾಡಿದರು.
ಪುರಸಭೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ ಇವತ್ತಿನ ದಿನಾಂಕವನ್ನು ನಿಗದಿಪಡಿಸಿತ್ತು. ಅದೇ ಪ್ರಕಾರವಾಗಿ 9 ಸದಸ್ಯರನ್ನೊಳಗೊಂಡ ಒಂದು ಸ್ಥಾಯಿ ಸಮಿತಿ ಅಧ್ಯಕ್ಷರು ಆಯ್ಕೆ ಆಗುವ ಪ್ರಕ್ರಿಯೆಯನ್ನು ಮಾಡಿತ್ತು. ಅದರ ಪ್ರಕಾರ ನಾಮಪತ್ರವನ್ನು ಸಲ್ಲಿಸಿದವರು ಯಲ್ಲಪ್ಪ ನಾಯಕ್ ಮಕ್ಕಳು ಒಬ್ಬರೇ ಆಗಿದ್ದಾರೆ. ಮತ್ತು ಯಾರು ಇನ್ನುಳಿದ ಯಾವ ಸದಸ್ಯರು ಕೂಡ ಯಾವುದು ನಾಮಪತ್ರ ಸಲ್ಲಿಸಿಲ್ಲ. ನಾಮಪತ್ರ ಸಲ್ಲಿಸಲಿಕ್ಕೆ 10:30ರಿಂದ 11 ಗಂಟೆ ಟೈಮಿಂಗ್ ಕೊಟ್ಟಿದ್ದೆವು. ಅವರು 10 ಗಂಟೆ 50 ನಿಮಿಷಕ್ಕೆ ನಾಮಪತ್ರ ಸಲ್ಲಿಸಿದ್ದಾರೆ. ಅದರ ಪ್ರಕಾರ ಅದನ್ನೆಲ್ಲ ಚೆಕ್ ಮಾಡಿ ನಾಮಪತ್ರ ಪರಿಶೀಲನೆ ಮಾಡಿದೆವು. ಪರಿಶೀಲನೆ ಮಾಡಿದ ಪ್ರಕಾರ ಎಲ್ಲನೂ ನಾಮಪತ್ರಗಳು ಸರಿಯಾಗಿದ್ದಾವೆ, ಯಾವುದೂ ತೊಂದರೆ ಇಲ್ಲ. ಅದಕ್ಕಾಗಿ ಒಬ್ಬರೇ ನಾಮಪತ್ರವನ್ನು ಸಲ್ಲಿಸಿರೋದ್ರಿಂದ ಯಾವುದು ಹಿಂಪಡೆಯುವಂಥದ್ದು ಯಾವುದೂ ತೊಂದರೆ ಪ್ರಕ್ರಿಯೆ ಇರುವುದಿಲ್ಲ. ಅದಕ್ಕಾಗಿ ನಾಮಪತ್ರ ಸಲ್ಲಿಸಿದ್ರಿಂದ, ಒಬ್ಬರೇ ಸದಸ್ಯರು ಸಲ್ಲಿಸಿರುವುದರಿಂದ, 9 ಸದಸ್ಯರು ಒಳಗೊಂಡಂಥ ಸರ್ವ ಸದಸ್ಯರು ಒಳಗೊಂಡ ಸದಸ್ಯರು ಒಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ, ಯಲ್ಲಪ್ಪ ನಾಯಕ್ ಮಕ್ಕಳವರು ಅಂತ ಹೇಳಿ ಹೇಳ್ತಾರೆ. ಮಕ್ಕಳವರು ನಾಮಪತ್ರ ಸಲ್ಲಿಸಿದ್ದು, ಸೂಚಕರು ಹನುಮಂತ್ ಬೋವಿಯವರು ಅನುಮೋದಕರು ಮತ್ತು ಶ್ರೀಮತಿ ಶರೀಫಾ ಮೂಲಿಮನೆಯವರು ಸೂಚಕರು. ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಒಬ್ಬರೇ ನಾಮಪತ್ರ ಸಲ್ಲಿಸಿದ ಪ್ರಯುಕ್ತ ಶ್ರೀ ಯಲ್ಲಪ್ಪ ನಾಯಕ್ ಮಕ್ಕಳು ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಯಲ್ಲಪ್ಪ ನಾಯಕ್ ಮಕ್ಕಳ, ಮುದ್ದೇಬಿಹಾಳ ಪಟ್ಟಣದ ಸ್ವಚ್ಛತೆಗೆ ಮೊದಲ ಆದ್ಯತೆಯನ್ನ ನೀಡುತ್ತೇನೆ. ನಮ್ಮ ಪುರಸಭೆಯ ನೂತನ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ ಅವರು ಪಟ್ಟಣದ ಅಭಿವೃದ್ಧಿಗೆ ಹಾಗೂ ಸ್ವಚ್ಛತೆಗೆ ಕೈಗೊಂಡ ಕ್ರಮಕ್ಕೆ ನಾನು ಸಹ ಅವರೊಂದಿಗೆ ಕೈಜೋಡಿಸುತ್ತೇನೆ. ನಗರದಲ್ಲಿ ಸಮರ್ಪಕವಾಗಿ ಕುಡಿಯುವ ನೀರಿನ ಪೂರೈಕೆ, ಒಳ ರಸ್ತೆಗಳು, ಒಳ ಚರಂಡಿಗಳ ಸಮಸ್ಯೆ ಸೇರಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಮಿತಿಯಲ್ಲಿ ಬರುವ ಎಲ್ಲ ಕೆಲಸಗಳನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಮತ್ತು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಶಾಸಕರಾದ ಅಪ್ಪಾಜಿ ನಾಡಗೌಡರಿಗೆ, ಎಲ್ಲ ಸದಸ್ಯರಿಗೆ, ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ಹಿತೈಷಿಗಳಿಗೆ ಕೃತಜ್ಞತೆಯನ್ನ ಸಲ್ಲಿಸಿದರು.
ಮುದ್ದೇಬಿಹಾಳ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವಂಥ ನಮ್ಮ ಸನ್ಮಾನ್ಯ ಶಾಸಕರ ಅಪ್ಪಾಜಿ ನಾಡಗೌಡ ಸಾಹೇಬರಿಗೂ ಹಾಗೂ ನಮ್ಮ ನೂತನವಾಗಿ ಅಧ್ಯಕ್ಷರಾದಂಥ ಗೊಸಂಗಿ ಬಯ್ಯರಿಗೂ ಮತ್ತು ಉಪಾಧ್ಯಕ್ಷರಾದಂಥ ದಿಗನಾಳಕ್ಕರಿಗೂ ಹಾಗೂ ಸರ್ವ ಸದಸ್ಯರಿಗೂ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಗುರು ತಾರಣವರಿಗೂ ಮತ್ತು ನಮ್ಮ ರುದ್ರಗೌಡರಿಗೂ, ನಾಮನಿರ್ದೇಶಿತ ಸದಸ್ಯರಿಗೂ ಎಲ್ಲರೂ ಕೂಡ ನನ್ನ ಅನಂತ ಕೋಟಿ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಎಲ್ಲ ತಿಳಿದಂತೆ ನಮ್ಮ ನೂತನವಾಗಿ ಅಧ್ಯಕ್ಷರಾದಂಥ ಗೊಳಸಂಗಿಯವರು ಈಗ ಸ್ವಚ್ಛತೆ ಬಗ್ಗೆ, ಮುನ್ಸಿಪಾಲ್ಟಿಯ ಎಲ್ಲ ಸ್ವಚ್ಛತೆ ಬಗ್ಗೆ, ಊರಿನ ಅಭಿವೃದ್ಧಿ ಬಗ್ಗೆ ಈಗಾಗಲೇ ಹೆಚ್ಚಿನ ಒಂದು ಕಾಳಜಿಯಿಂದ ಮಾಡ್ತಿದ್ದಾರೆ. ನಾವು ಕೂಡ ಅವರಿಗೆ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ಒಂದು ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ನಾವು ಸಹಕಾರಿ ಆಗ್ತೀವಿ. ತಾವು ಕೂಡ ಎಲ್ಲ ರೀತಿಯಿಂದ ನಮ್ಗೆ ಸಹಕಾರ ನೀಡಬೇಕಂತೇಳಿ ತಮ್ಮ ಕಾಮಗೌಡರ ಬಳಗ, ಗೆಳೆಯರ ಬಳಗದವರಿಗೂ ಹಾಗೂ ನಮ್ಮ ಗುರಣ್ಣ ತಾರನಾಳ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ನಮ್ಮ ಸೋದರದ ಹುಡುಗಪ್ಪ ಅವರಿಗೂ, ಎಲ್ಲ ಮುದ್ದೇಬಿಹಾಳ ನಗರದ ಎಲ್ಲ ಗಣ್ಯಮಾನ್ಯರಿಗೂ, ಹಿರಿಯರಿಗೂ ಹಾಗೂ ನನ್ನ ಮಹಂತೇಶ್ ನಗರ ವಾರ್ಡದ ಮತದಾರರಿಗೂ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಮೂಲಭೂತ ಸೌಕರ್ಯಗಳಾದ ನೀರು, ಕುಡಿಯುವ ನೀರು, ರಸ್ತೆ, ಲೈಟು ಇನ್ನಿತರ ಹಲವಾರು ಸಮಸ್ಯೆಗಳು ಏನೇ ಇದ್ದರೂ ಕೂಡ ಅಧ್ಯಕ್ಷ ಜೊತೆಗೂಡಿ ನಾವು ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ. ತಮ್ಮ ಶಾಸಕರು ಅನುದಾನ ತಂದಿದ್ದಾರೆ UGD ಮತ್ತು 24/7 ಈಗಾಗಲೇ ಕಾಮಗಾರಿ ನಡೆದಿದೆ. ಅವನ್ನ ಸಂಪೂರ್ಣವಾಗಿ ಕೆಲಸ ಮುಗಿಸ್ತೀವಿ.
ಕಾಂಗ್ರೆಸ್ ಪಕ್ಷದ ಮುಖಂಡ ಸಿಬಿ ಅಸ್ಕಿ, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ನಾಮನಿರ್ದೇಶಿತ ಸದಸ್ಯ ಗೋಪಿ ಮಡಿವಾಳರ್, ಕಸಾಪ ಅಧ್ಯಕ್ಷ ಮಾಜಿ ಪುರಸಭೆಯ ಸದಸ್ಯ ಕಾಮರಾಜ್ ಬಿರಾದರ್ ಮಾತನಾಡಿ, ಶಾಸಕರಾದ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಪುರಸಭೆಯಲ್ಲಿ ಎಲ್ಲಾ ರೀತಿಯಲ್ಲಿ ಎಲ್ಲ ವರ್ಗದ ಜನರಿಗೆ ಅಧಿಕಾರ ಹಂಚಿಕೆ ಮಾಡಬೇಕೆಂದು ಹೇಳಿದ್ದರು. ಪುರಸಭೆಯ ಅಧ್ಯಕ್ಷರ ಆಯ್ಕೆಯ ವೇಳೆ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಯಲ್ಲಪ್ಪ ನಾಯಕ್ ಮಕ್ಕಳ ಅವರ ಹೆಸರನ್ನ ಸೂಚಿಸಿದ್ದರು. ಅದರಂತೆ ಈಗ ಒಮ್ಮತದಿಂದ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೇವೆ. ಈಗ ಅಧಿಕಾರ ವಹಿಸಿಕೊಂಡ ಮೇಲೆ ಪಕ್ಷಾತೀತವಾಗಿ ಪಟ್ಟಣದ ಎಲ್ಲ ವಾರ್ಡ್ಗಳ ಮೂಲಭೂತ ಸೌಕರ್ಯಗಳನ್ನ ಕಲ್ಪಿಸುವ ಕಾರ್ಯವನ್ನ ಮಾಡುತ್ತಾರೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದರು.
ಪಕ್ಷಾತೀತವಾಗಿ ಎಲ್ಲರೂ ಕೂಡ್ಕೊಂಡು ಇವತ್ತು ಅವರು ಆಯ್ಕೆ ಮಾಡೋದಕ್ಕಾಗಿ ಎಲ್ಲರಿಗೂ ಮೊಟ್ಟ ಮೊದಲು ತುಂಬಾ ಅಭಿನಂದನೆಗಳು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಈ ಒಂದು ಇವರ ಒಂದು ಆಯ್ಕೆಯಲ್ಲಿ ಸನ್ಮಾನ್ಯ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದ ಅಪ್ಪಾಜಿ ನಾಡಗೌಡ ಸಾಹೇಬರು ಒಂದು ಅವರ ವಿಶೇಷ ಕಾಳಜಿ ಮತ್ತು ಈ ಒಂದು ST ಸಮುದಾಯಕ್ಕೆ ಆಗಿದ್ರೆ ಅದಕ್ಕೆ ಒಂದು ವಿಶೇಷವಾಗಿ ಮಾಡ್ಬೇಕಂತ ಈಗಾಗಲೇ ಅವರ ಒಂದು ಆದೇಶದಂತೆ ನಮ್ಮ ಪ್ರೀತಿಯ ಅಧ್ಯಕ್ಷ ಸನ್ಮಾನ್ಯ ಮಯೂರ್ ಗೋಸಂಗಣ್ಣವರ ಆದಿಯಾಗಿ ಸರ್ವ ಎಲ್ಲ ಪುರಸಭೆ ಸದಸ್ಯರು ಇವತ್ತ ಬಿಜೆಪಿ ಇರಲಿ, JDS ಇರಲಿ, ಕಾಂಗ್ರೆಸ್ ಇರಲಿ, ಪಕ್ಷಾತೀತವಾಗಿ ಅವರ ಒಂದು ಅವರವಾಗಿ ಆಯ್ಕೆ ಮಾಡೋದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ನಮ್ಮ ಸದಸ್ಯರಿಗೂ ಮತ್ತು ಎಲ್ಲ ಒಂದು ಪಕ್ಷದ ಮುಖಂಡರಿಗೂ ಒಂದು ನಾನು ಸ್ವಾಗತ ಬಯಸ್ತೀನಿ.
ನೂತನವಾಗಿ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಆಗಿ ಆಯ್ಕೆಯಾದ ಯಲ್ಲಪ್ಪ ನಾಯಕ ಮಕ್ಕಳವರಿಗೆ ನಾನು ಭರ್ಪೂರ್ ಅಭಿನಂದನೆ. ಯಾರೂ ವಿರೋಧ ಯಾರೂ ಇಲ್ಲ. ಇದರಲ್ಲಿ ನಮ್ಮ ಶಾಸಕರಾದ ಅಪ್ಪಾಜಿ ನಾಡಗೌಡರವರು ಸಹಕಾರವಿದೆ. ಅವ್ರ ಹೆಸರು ಮೊದಲೇ ಘೋಷಣೆ ಮಾಡ್ಯಾರ. ಯಾಕಂದ್ರೆ ಎಲ್ಲ ಸಮುದಾಯದಾಗ ಈಗ SC ಸಮುದಾಯ ಆಗಿದೆ, ಜನರಲ್ ಒಳಗಾಗಿದೆ, OBC ಒಳಗಾಗಿದೆ, 2B ಎಲ್ಲದರೊಳಗಾಗಿದೆ. ಅಧ್ಯಕ್ಷ ಉಪಾಧ್ಯಕ್ಷ ST ಒಳಗೆ ಆಗಿದ್ದಿಲ್ಲ. ಶಾಸಕರು ಅನುಮೋದ ಪೆಲ್ಲ ಮೊದ್ಲು ಫಸ್ಟಿಗೆ ನಮಗೆ ಹೇಳಿದರು, ಯಲ್ಲಪ್ಪ ನಾಯಕ ಮಕ್ಕಳು ಮಾಡ್ರಿ ಅಂತೇಳಿ. ಎಲ್ಲರೂ ಸಹಕಾರ ಮಾಡ್ಯಾರ. ಯಾರೂ ಕ್ಯಾಂಡಿಡೇಟ್ ಅಪೋಸಿಟ್ ಯಾರೂ ಇಲ್ಲ. ಈಗ ನಾವು ಸ್ವಚ್ಛತೆ ಬಗ್ಗೆ ಮೊದಲು ಅವರು ನಾವು ಏನು ಕೆಲಸ ಮಾಡ್ತಾರೆ, ನಮ್ಮ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತೀನಿ ಅಂತ ಕೇಳಿ ಅವ್ರು ವಾದ ಮಾಡ್ಯಾರ. ಅವ್ರ ಜೊತೆಲಿ ನಾನು, ಅವ್ರ ಜೊತೆಯಲ್ಲಿ ಉಪಾಧ್ಯಕ್ಷರು, ನಾವು ಎಲ್ಲ ಸದಸ್ಯರು ಕೂಡ್ಕೇರಿ ಮುದ್ದೇಬಿಹಾಳ ಕುಡಿಯುವ ನೀರು ಮತ್ತು ಸ್ವಚ್ಛತೆ ಮತ್ತು UGD ಮತ್ತು 24x7 ಕೆಲಸ ಎಲ್ಲ ಸಾಥ್ ಕೊಟ್ಟು, ಇಬ್ಬರು ಸಾಥ್ ಕೊಟ್ಟು ಎಲ್ಲ ಕೆಲಸ ಮಾಡ್ತೀನಿ ಅಂತ ಇಷ್ಟು ನಾನು ಮಾಡ್ತೇನೆ.
ವಿಷಯಪ್ಪ ಏನಂದ್ರೆ, ನಮ್ಮ ಸೋದರರಾಗಿರುವಂಥ ಯಲ್ಲಪ್ಪ ನಾಯಕ ಮಕ್ಕಳವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಈ ಪೂರ್ವದಲ್ಲಿ ಅವ್ರ ಮಾವನವರು ಅದೇ ಬಡಾವಣೆಯಿಂದ ಆರಿಸಿ ಬಂದು ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರಾಗಿದ್ದರು. ಅದೇ ಸ್ಥಾನವನ್ನು ಇವತ್ತು ಅವರ ಹಳೆಯಂದಿರು ತಗೊಂಡಿದ್ದಾರೆ. ಅದಕ್ಕೆ ಖುಷಿ ವಿಷಯ. ಇದನ್ನು ಮಾಡಿರುವಂಥ ನಮ್ಮ ಶಾಸಕರಾಗಿರುವಂಥ ಅಪ್ಪಾಜಿ ನಾಡಗೌಡ ಸಾಹೇಬರು ಎಲ್ಲರಿಗೆ ಅಧಿಕಾರ ಹಂಚಿಕೆ ಆಗಬೇಕು, ಎಲ್ಲ ಸಮುದಾಯದವ್ರನ್ನ ಒಗ್ಗೂಡಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ನಿರ್ಧಾರದಿಂದ ಕಾಂಗ್ರೆಸ್ ಪಕ್ಷದಿಂದ ಒಮ್ಮತ ಅಧ್ಯಕ್ಷರನ್ನ ಮಾಡುವ ಸಂದರ್ಭದಲ್ಲಿಯೇ ಇವರನ್ನೇ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಾಡಬೇಕನ್ನುವಂಥ ನಿರ್ಧಾರ ಆಗಿತ್ತು. ಅದರೊಂದಿಗೆ ಎಲ್ಲರ ಸಹಕಾರದೊಂದಿಗೆ ಎಲ್ಲ ಸದಸ್ಯರು ಇಲ್ಲಿ ವಿರೋಧ ಪಕ್ಷ ಪಕ್ಷ ಈ ಅಧ್ಯಕ್ಷರಾದ ನಂತರ, ಈ ಪುರಸಭೆ ಅಧ್ಯಕ್ಷರಾದ ನಂತರ ಎಲ್ಲ ಪಕ್ಷದವರು ಒಂದೇ ಅನ್ನುವಂಥ ನಿಟ್ಟಿನಲ್ಲಿ ಇವರು ಅಧಿಕಾರ ವಹಿಸಿಕೊಂಡು ಕಾರ್ಯನಿರ್ವಹಿಸ್ತಾರೆ ಅನ್ನುವಂಥ ಭರವಸೆಯೊಂದಿಗೆ ಶಾಸಕರು ಹೇಳುವಾಗೂ ಸಹಿತ ನೀವು ಅಧಿಕಾರಕ್ಕೆ ಬಂದ ನಂತರ ಇಲ್ಲಿ ಪಕ್ಷ ಯಾವುದೇ ರೀತಿಯ ಭೇದ ಭಾವ ಇರಲ್ಲ, ಎಲ್ಲ ಸದಸ್ಯರು 23 ಸದಸ್ಯರು ಅದರ ಜೊತೆಯಾಗಿ ನಾಮನಿರ್ದೇಶಿತ ಸದಸ್ಯರನ್ನು ಎಲ್ಲರನ್ನು ಒಗ್ಗೂಡಿಸಿಕೊಂಡು ಊರಿನ ಮೂಲಭೂತ ಸೌಕರ್ಯ ಇರ್ಬೋದು, ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ನೀವು ಒದಗಿಸಿಕೊಡುವಂಥ ಕೆಲಸ ಮಾಡಬೇಕನ್ನುವಂಥ ನಿಟ್ಟಿನಲ್ಲಿ ಅರ್ಹರನ್ನು ಆಯ್ಕೆ ಮಾಡಿರೋದಕ್ಕೆ ಅಪ್ಪಾಜಿ ನಾಡಗೌಡ ಸಾಹೇಬರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ ಈ ಇಬ್ಬರು ಸೇರಿ ಅದರ ಜೊತೆಗೆ ಉಪಾಧ್ಯಕ್ಷರ ಪ್ರೀತಿ ದೇವರಾಳವರು ಸೇರಿ ಮುದ್ದೇಬಿಹಾಳ ಪಟ್ಟಣದ ಸೇವೆ ಅಭಿವೃದ್ಧಿಗೆ ಸೇವೆ ಸಲ್ಲಿಸ್ತಾರೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸಮಿತಿ ಚೇರ್ಮನ್ರಾಗಿ ಇನ್ನು ಬಾಕಿ ಉಳಿದಂಥ 8 ತಿಂಗಳ ಅವಧಿಗೆ ನಮ್ಮ ಯಲ್ಲಪ್ಪ ನಾಯಕ ಮಕ್ಕಳವರು, ನಮ್ಮ ಪುರಸಭೆ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಹಾಗೂ ಮಾನ್ಯ ಜನಪ್ರಿಯ ಶಾಸಕರಾದ ಅಪ್ಪಾಜಿ ನಾಡಗೌಡರ ಆಶೀರ್ವಾದದಿಂದ ಅವರಿಗೆ ಈ ಹುದ್ದೆ ಲಭಿಸಿದೆ. ಅವರು ಇನ್ನೂ ಹೆಚ್ಚಿನ ಕೆಲಸ ಸಾರ್ವಜನಿಕರಿಗೆ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಅವರು ಹೆಸರು ಮಾಡಿಕೊಳ್ಳಿ, ಪಕ್ಷಕ್ಕೂ ಒಂದು ಶಕ್ತಿಯಾಗಿ ಉಳಿತಾರನ್ನು ಭರವಸೆ ನಮ್ಮದು.
ಅವಿರೋಧವಾಗಿ ಆಯ್ಕೆಯಾದ ಪುರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳವರಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, the Karnataka cooperative ಬ್ಯಾಂಕ್ನ ನಿರ್ದೇಶಕರಾದ ಸಂಗನಗೌಡ ಬಿರಾದಾರ್, ರಾಜಶೇಖರ್ ಕರಡಿ, ಪ್ರಭುದೇವ್ ಕಲಬುರ್ಗಿ, ಶ್ರೀಶೈಲ್ ಪೂಜಾರಿ, ಟಿ ಭಾಸ್ಕರ್, ಗಣೇಶ್ ಅನ್ನಗೋನಿ, ಮುತ್ತು ರಾಯಗೊಂಡ್, ಸಂಗಪ್ಪ ಮೇಲಿನಮನಿ, ಹುಸೇನ್ ಮುಲ್ಲಾ, ಸದಾಶಿವ ಮಠ್, ಹರೀಶ್ ಬೇವೂರ್, ಜಬ್ಬಾರ್ ಗೋಲಂದಾಜ್, ಹುಲ್ಗಪ್ಪ ನಾಯಕ್ ಮಕ್ಕಳ್, ಸಂತೋಷ್ ನಾಯ್ಕೋಡಿ, ಸಂಗನಗೌಡ ಪಾಟೀಲ್, ಸಮೀರ್ ದ್ರಾಕ್ಷಿ, ಸಂತೋಷ್ ನಾಯ್ಕೋಡಿ, ಬಬ್ಬು ಹುಣಸಗಿ, ಬಸು ವಾಲಿಕಾರ್, ಮುನ್ನಾ ಮಕಾಂದಾರ್, ಧಾವಲ್ ಗುಳಸಿಂಗಿ ಸೇರಿ ಹಲವು ಪುರಸಭೆ ನಾಮನಿರ್ದೇಶಿತ ಸದಸ್ಯರಿಂದ ಹಾಗೂ ಪುರಸಭೆ ಸಿಬ್ಬಂದಿಗಳಿಂದ ಸನ್ಮಾನಿಸಿ, ಸಿಹಿ ತಿನ್ನಿಸಿ ಗೌರವಿಸಿದರು. ಸ್ಥಾಯಿ ಸಮಿತಿಯ 9 ಜನರನ್ನ ಒಳಗೊಂಡ ಸದಸ್ಯರಾಗಿ ಶರೀಫಾ ಮುಲಿಮನಿ, ಚಾಂದ್ಬಿ ಮಕಾಂದಾರ್, ಪ್ರತಿಭಾ ಅಂಗಡಿಗೇರಿ, ಸಹಿರಾ ಬಾನು ಡವಳಗಿ, ಶಹಜಾದ್ ಬಿ ಹುಣಸಗಿ, ಹನುಮಂತ್ ಬೋವಿ, ಭಾರತಿ ಪಾಟೀಲ್, ಸೋನುಬಾಯಿ ನಾಯಕ್ ಇದ್ದಾರೆ. ಯಲ್ಲಪ್ಪ ನಾಯಕ್ ಮಕ್ಕಳ ಅವರ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಹನುಮಂತ ಬೋವಿ, ಸೂಚಕರಾಗಿ ಶರೀಫಾ ಮೂಲಿಮನಿ ಅನುಮೋದಕರಾಗಿದ್ದರು.